ಶಿವಂತಪುರ ವಿಧಾನಸಭಾ ಕ್ಷೇತ್ರದ ತಾವರೆಕೆರೆಯ ಭಾಗದಲ್ಲಿ ನಡೀತಾ ಇರ್ತಕ್ಕಂಥ ಜಾತ್ಯತೀತ ಜನತಾದಳ ಪಕ್ಷದ ಜನರೊಂದಿಗೆ ಜನತಾದಳ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮ ವಿಶೇಷವಾಗಿ ಇವತ್ತು ಬೆಂಗಳೂರು ನಗರದಲ್ಲಿ ಪ್ರಪ್ರಥಮವಾಗಿ ಸದಸ್ಯತ್ವ ನೋಂದಣಿಯ ಕಾರ್ಯಕ್ರಮ ಇವತ್ತು ಏಳನೇ ತಾರೀಕು ಭಾನುವಾರದ ದಿನ ಯಶವಂತಪುರ ಹಾಗೂ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂಥ ಕ್ಷೇತ್ರದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದೇವೆ ಇವತ್ತಿನ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿ ಜನತಾದಳ ಪಕ್ಷದಿಂದ ಸತತವಾಗಿ ನಾಲ್ಕು ಬಾರಿ ವಿಧಾನಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಅತ್ಯಂತ ಕಮ್ಮಿ ಅಂತರದಿಂದ ಪರಾಜಿತಗೊಂಡಿದ್ರು ಕೂಡ ಅವರನ್ನ ನಂಬ್ಕೊಂಡಿರ್ತಕ್ಕಂಥ ಹಾಗೂ ಪಕ್ಷದ ದೇವೇಗೌಡರು ಸಾಹೇಬ್ರು ಮತ್ತೆ ಸನ್ಮಾನ್ಯ ಕುಮಾರಣ್ಣವರ ಅಭಿಮಾನಿಗಳು ಮತ್ತು ಜಾತ್ಯತೀತ ಜನತಾದಳ ಪಕ್ಷದ ಕ್ಷೇತ್ರದ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳು ಮತ್ತು ಎಲ್ಲ ಈ ಭಾಗದ ಪ್ರಮುಖ ಮುಖಂಡರು ಹಾಗೂ ಕ್ಷೇತ್ರದ ಮುಖಂಡರುಗಳು ನನ್ನನ್ನು ನಂಬ್ಕೊಂಡಿದ್ದಾರೆ ತಾಲೂಕಿನ ಜನತೆ ಅನೇಕ ಸಂದರ್ಭದಲ್ಲಿ ಚುನಾವಣೆಗಳ ಏಳು ಬೀಳುಗಳ ನಡುವೆಯೂ ಕೂಡ ಭಾಳ ದೊಡ್ಡ ಮಟ್ಟದಲ್ಲಿ ನನಗೆ ಆಶೀರ್ವಾದವನ್ನು ಮಾಡಿದ್ದಾರೆ ಅಂತಕ್ಕಂಥ ಭಾವನೆಯಿಂದ ನಿಮ್ಮೆಲ್ಲರ ಭಾವನೆಗೆ ಅತ್ಯಂತ ಪ್ರೀತಿಯಿಂದ ನಿಮ್ಮ ಜೊತೆಯಲ್ಲಿ ನಿಂತ್ಕೊಳ್ಳಬೇಕು ಎಂಥ ಸಂಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ನಮ್ಮನ್ನು ನಂಬ್ಕೊಂಡಿರ್ತಕ್ಕಂಥ ಕ್ಷೇತ್ರದ ಮತದಾರರನ್ನ ಕಾರ್ಯಕರ್ತರನ್ನ ಮುಖಂಡರನ್ನ ಕೈಯನ್ನು ಬಿಟ್ಟು ಹೋಗಬಾರ್ದು ಅಂತಕ್ಕಂಥ ಒಂದು ದೃಢ ಸಂಕಲ್ಪದೊಂದಿಗೆ ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕು ಚುನಾವಣೆಗಳು ಕಳೆದ ವಿಧಾನಸಭಾ ಇಪ್ಪತ್ತ್ಮೂರರ ಚುನಾವಣೆ ಸಂದರ್ಭದಲ್ಲೂ ಕೂಡ ಇಲ್ಲಿ ವೇದಿಕೆ ಮೇಲೆ ಹನುಮಂತಗೌಡರಿದ್ದಾರೆ ಹನುಮಂತೇಗೌಡರು ಮತ್ತು ಈ ತಾಲೂಕಿನ ಎಲ್ಲ ಜನತಾದಳ ಪಕ್ಷದ ಗಟ್ಟಿ ಬೇರುಗಳು ಸನ್ಮಾನ್ಯ ಕುಮಾರಣ್ಣ ಅವರ ಬೆಳಿ ಬಿಡದಿಯ ತೋಟದ ಮನೆಗೆ ಬಂದಂಥ ಸಂದರ್ಭದಲ್ಲಿ ನಾನು ಕೂಡ ಉಪಸ್ಥಿತನಿದ್ದೆ ಆ ಸಂದರ್ಭದಲ್ಲಿ ಜೌರೇಗೌಡರು ನಾನು ಮೂರು ಚುನಾವಣೆಯನ್ನು ಎದುರಿಸಿದ್ದೇನೆ ಈ ಚುನಾವಣೆಯಲ್ಲಿ ದಯವಿಟ್ಟು ನನಗೆ ನಿಂತ್ಕೊಳ್ಳಿ ಅಂತಕ್ಕಂಥದ್ದು ನನ್ನ ಮೇಲೆ ಒತ್ತಡವನ್ನು ಏರಬೇಡಿ ಅಂತಕ್ಕಂಥದ್ದನ್ನ ಹೇಳಿದರು ಆದರೆ ಅಂತಿಮವಾಗಿ ಪಕ್ಷದ ವರಿಷ್ಠರು ಸನ್ಮಾನ್ಯ ದೇವೇಗೌಡರು ಸಾಹರು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣ ಅವರು ಈ ಚುನಾವಣೆ ನೀವು ಗೆದ್ದೇ ಗೆಲ್ತೀರಿ ಕಾರ್ಯಕರ್ತರು ಮುಖಂಡರು ಮತದಾರರು ನಿಮ್ಮ ಪರವಾದಂಥ ಒಂದು ಒಲಿವಿದೆ ನೀವು ನಿಂತ್ಕೊಳ್ಬೇಕು ಅಂತಕ್ಕಂಥದ್ದು ಅವ್ರ ಮೇಲೆ ಒತ್ತಡವನ್ನು ಏರಿದ ನಂತರ ಜವರೇಗೌಡರು ಪಕ್ಷಕ್ಕೋಸ್ಕರ ಕಾರ್ಯಕರ್ತರಿಗೋಸ್ಕರ ಪಕ್ಷದ ನಾಯಕರು ವರಿಷ್ಠರಿಗೋಸ್ಕರ ತಲೆಬಾಗಿ ಶರಣಾಗಿ ನಿಮ್ಮ ಮುಂದೆ ಬಂದು ನಿಂತು ಚುನಾವಣೆಯನ್ನು ಎದುರಿಸಿದ್ರು ಆದರೆ ನಾಲ್ಕನೇ ಬಾರಿಯೂ ಕೂಡ ಅವ್ರಿಗೆ ಸಿಕ್ಕಬೇಕಾದಂಥ ಸಂಪೂರ್ಣ ಯಶಸ್ಸು ಇಲ್ಲಿವರೆಗೂ ದೊರಕತಕ್ಕಂಥದ್ರಲ್ಲಿ ಎಲ್ಲೋ ಸಣ್ಣ ಪುಟ್ಟ ಅಡಚಣೆಗಳು ಉಂಟಾಗಿರ್ತಕ್ಕಂಥದ್ದು ನಮಗೂ ಗೊತ್ತಿದೆ ನಿಮಗೂ ಗೊತ್ತಿದೆ ಇಂಥ ಒಬ್ಬ ನಿಷ್ಠಾವಂತರನ್ನ ಕೈ ಬಿಡಬಾರ್ದು ನಮ್ಮನ್ನು ನಂಬಿ ನಾಲ್ಕು ಬಾರಿ ಚುನಾವಣೆಯನ್ನು ನಿಂತಿ ಚುನಾವಣೆಯನ್ನು ಎದುರಿಸ್ರು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಪಕ್ಷದ ವರಿಷ್ಠರು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಜೊತೆಯಲ್ಲಿ ಬಹುಮುಖ್ಯವಾಗಿ ಸನ್ಮಾನ್ಯ ಕುಮಾರಣ್ಣ ಅವರು ಇವಲ್ಲಿ ನಿಂತಿರ್ತಕ್ಕಂಥ ಜೀವಂತ ಸಾಕ್ಷಿ ನಮ್ಮನ್ನು ನಂಬಿ ಬಂದಿರ್ತಕ್ಕಂಥ ಪಕ್ಷವನ್ನು ನಂಬಿ ಬಂದಿರ್ತಕ್ಕಂಥ ವ್ಯಕ್ತಿಗಳಿಗೆ ಯಾವತ್ತೂ ಕೂಡ ಮೋಸ ಮಾಡೋದಿಲ್ಲ ಜನತಾದಳ ಪಕ್ಷ ಅಂತಕ್ಕಂಥದಕ್ಕೆ ಇವತ್ತು ಉದಾಹರಣೆ ಅವರನ್ನು ವಿಧಾನ ಪರಿಷತ್ನ ಸದಸ್ಯರಾಗಿ ಇವತ್ತು ಆಯ್ಕೆ ಮಾಡಿ ನೈತಿಕವಾಗಿ ನಿಮ್ಮ ಜೊತೆಯಲ್ಲಿ ನಾವು ಇರ್ತೇವೆ ನಮ್ಮ ಕಷ್ಟದ ಕಾಲದಲ್ಲಿ ನೀವು ನಿಂತಿದ್ದೀರಿ ಪಕ್ಷ ನಿಮ್ಮನ್ನ ಕೈಯನ್ನು ಬಿಡ್ತಕ್ಕಂಥ ಪ್ರಶ್ನೆನೇ ಇಲ್ಲ ಅಂತಕ್ಕಂಥ ದಿಟ್ಟವಾದಂಥ ಒಂದು ಹೆಜ್ಜೆಯನ್ನು ಇಟ್ಟು ತೀರ್ಮಾನವನ್ನು ತೆಗೆದುಕೊಂಡು ಜವರೇಗೌಡರು ಸಾಹೇಬರ್ನ ಇನ್ನೂ ಹೆಚ್ಚಾಗಿ ನಿಮ್ಮ ಜೊತೆ ಕ್ಷೇತ್ರದ ಒಂದು ಒಡ್ನಾಟ ಇಟ್ಕಟ್ಟತಕ್ಕಂಥದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಚುನಾವಣೆಯ ಏಳು ಬೀಳುವವರ ಮನಸ್ಸಿನ ಮೇಲೆ ಒಂದು ಆಘಾತ ಏನು ಉಂಟಾಗಿತ್ತು ಅದರಿಂದ ಅವರು ಹಿಂಸರಿಬಾರ್ದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಅವರನ್ನು ಗುರುತಿಸಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಸನ್ಮಾನ್ಯ ಕುಮಾರಣ್ಣವರು ಇವತ್ತು ಅವರಿಗೆ ಪರಿಸ್ಥಿತಿಗೆ ಕಳಿಸ್ಕೊಟ್ಟಿದ್ದಾರೆ